ಆತಪ್ಪ, ಹೇಳ, ಅದೇನ್ ನಿನ್ ಕೇಸು ಹೇಳು. ಅದೇನಂದ್ರ, ಈಗ ನೀನ್ ಲಾಯರ್ ಅಲ್ಲ, ಈಗ ನನ್ನ ಹೆಂಡತಿ ಆಸ್ತಿ ನನ್ನ ಹೆಸರಿಗೆ ಬರಕ ಏನಾರ ದಾರಿ ಐತನಂತ ನನಗೆ ನೀ ಒಂಚೂರು ಹೆಲ್ಪ್ ಮಾಡ್ಬೇಕೀಗ. ನಾ ಯಾ ಕೇಸ್ ಹಾಕ್ಬೇಕನ್ನ ನೀ ಹೇಳ್ಬೇಕು ನನಗ ಲಾಯರ್ ಆಗಿ. ಏನ ಹೆಂಡತಿ ಆಸ್ತಿ ಗಂಡಗ? ಅದೇನು ನಿನ್ ಹೆಂಡತಿ ನಿನ್ ಜೊತೆ ಇದ್ದ ನೀನು ನಿನ್ ಹೆಂಡತಿ ದುಡ್ದು ಮಾಡ್ಕೊಂಡ್ರೆ ಆಸ್ತಿ ಏನ? ಅಯ್ಯ, ನಿನಗ್ ಗೊತ್ತಿಲ್ದಿರೋದು ಏನೈತ್ಲೇ ಶೀನಪ್ಪ, ಅದ್ನ ಅವ್ರಪ್ಪನ ಆಸ್ತಿ ಅದು, ನನಗ್ ಬರಂಗ್ ಮಾಡ್ಬೇಕೀಗ ಅದನ್ನ. ಅಯ್ಯೋ ನೀನ ಹುಚ್ಚು ಪ್ಯಾಲಿ, ಅವ ಕೋರ್ಟ್ನ ಜಡ್ಜ್ ಕುಂತಿರ್ತಾನಲ್ಲ, ಅವನೇನು ಮಬ್ ಹಾಡ್ರ್ ಮಾಡಿ ಏನ್ ನೀನ ಏನ್ ಅವನು ಹುಚ್ಚುದುಳು ಮಾಡಿಯ? ಯಾಕೋ ಸೀನಪ್ಪ, ನೀ ಲಾಯರ್ ಆಗಿ ನೀನ ಹಿಂಗ ಅಂದ್ರ ಹೆಂಗ? ಅಲ್ಲೋ, ನಾ ಲಾಯರ್ ಆಗೀನಿ ಅಂದ್ರ ಆ ಕಾನೂನರು ಇರ್ಬೇಕಲ್ಲ ಕೋರ್ಟ್ನ್ಯಾಗ, ಇಂಥದೊಂದ್ ಐತಿ ಕಾಯ್ದೆ ಅಂತಂದ್ರ ನಾವೇನ್ರ ಮಾಡ್ಬೋದು. ಅದ್ ಎಲ್ಲಿ ಇನ್ನಪ್ಪ, ಹೌದು, ನಿಂದು ಆಕಿದು ನಿನ್ ಹೆಂಡತಿದು ಇತ್ತು, ಏನೋ ಒಂದು ವ್ಯವಹಾರ ಇತ್ತು, ಅದ್ರಾಗ ಆಕಿ ನೀನು ಮೋಸ ಮಾಡಿ ಹೋಗ್ಯಾಳ ಅಂದಾಗ ಏನೋ ಒಂದ್ ಮಾಡ್ಬೋದು. ಆಕಿ ಅವ್ರ ಆಕಿದು ಆಸ್ತಿ ಅಲ್ಲದು, ನಿನ್ ಹೆಂಡತಿದು ಆಸ್ತಿ ಅಲ್ಲದು, ಆಕಿ ದುಡ್ದು ಮಾಡಿದ್ದು ಅಲ್ಲ, ನಿನ್ ನಿನ್ ಜೊತೆ ಪಾರ್ಟ್ನರ್ ಆಗಿ ಮಾಡಿದ್ದು ಅಲ್ಲ, ಆಕಿ ಅವ್ರ ಅಪ್ಪನ ಆಸ್ತಿನ ನಿನ್ನ ಹೆಸರಲ್ಲಿ ಯಾಕೆ ಬರ್ತಾಳ ಆಕಿ? ಮತ್ ಹೆಂಗ್ ಮಾಡ್ಬೇಕು? ಅವ್ರ ಅಪ್ಪ ಈಗ ನನಗ ಡೈವರ್ಸ್ ಕೊಡ್ತಾಳಂತ, ಇನ್ ಡೈವರ್ಸ್ ಕೊಟ್ಲ ಅಂದ್ರೆ ನನ್ನ ಕೈಗಾಗ ಒಂದ್ ರೂಪಾಯಿನೂ ಇರೋದಿಲ್ಲ. ಈಗೂ ಇಲ್ಲ ಬಿಡು, ಈಗ ಅಲ್ಲೋ ಕುಂತಾಳ. ಇಲ್ಲ ಆಕಿಗೆ ಒಂದು ನೋಟಿಸ್ ಕಳ್ಸು, ನೀ ಬಾ ಬಾ ಬಾಳೆ ಮಾಡ್ತೀನಿ ಅಂತಂದು. ಹ್ಮ್ ಇದಕ್ಕ ನಾನ್ ಬೇಕಾದ್ರೆ ನಿನಗೊಂದು ಐಡಿಯಾ ಕೊಡ್ತೇನೆ ಏನ್ ಮಾಡ್ಬೋದು ಅಂತ ಹೇಳಿ. ಈಗ ಆಕಿ ನಿನಗೆ ಡೈವರ್ಸ್ ಕೊಡಬಾರ್ದಲ್ಲ, ಈಗ ಆಕಿ ಡೈವರ್ಸ್ ನೋಟಿಸ್ ನಿನಗೆ ಕಳಿಸಿದ್ಲು ಅನ್ಕೋ, ಕಳಿಸಿದಾಗ ನೀನು ವಾಪಸ್ ಒಂದು ನೋಟಿಸ್ ಕಳಿಸು, ನನಗೆ ನನ್ನ ಹೆಂಡತಿ ಬೇಕು, ನಾ ಯಾವ್ದ ಕಾರಣಕ್ಕೂ ಡೈವರ್ಸ್ ಕೊಡೋದಿಲ್ಲ ಅಂತೇಳಿ, ನಾ ಬಾಳೆ ಮಾಡ್ತೀನಂತನ ಹಾಕು. ಹ್ಮ್ ನಾ ಬಾಳೆ ಮಾಡ್ತೀನಂತ ಹಾಕಿದ್ರ ಬಲವಂತವಾಗಿ ಏನ್ ಕೋರ್ಟ್ ಆಕಿ ನನ್ನ ಜೊತೆ ಕಳ್ಸುತ್ತಾನೆ ಬಾಳೆ ಮಾಡಕ? ಇಲ್ಲ, ಅವು ಅವು ನಿನ್ನ ಹೆಂಡತಿ ಹೋದವಲ್ಲ ಎಲ್ಲ ಹಳೆ ರಿಪೋರ್ಟು, ಆಕಿಗೆ ಆರಾಮ್ ಇದ್ದಿದ್ದಿಲ್ಲ ಹಂಗ ಹಿಂಗ ಅಂತಂದು ಅವನು ಅಷ್ಟನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿ ಹಿಂಗೆಲ್ಲ ಈಕಿದೈತಿ, ಈಕಿ ಮಾನಸಿಕ ಅಸ್ವಸ್ಥಳದಳ, ಈಕಿಗೆ ನನ್ನ ಆಸರೆ ಬೇಕಾ ಬೇಕು ಅಂತೇಳಿ ವಾದ ಮಾಡೋಣ. ಹ್ಮ್ ಹ್ಮ್ ಒಳ್ಳೆ ಐಡಿಯಾ, ಒಳ್ಳೆ ಐಡಿಯಾ. ಆಮೇಲೆ ಆಮೇಲೆ ಇನ್ನೇನು, ಹಂಗ್ ಪ್ರೂವ್ ಮಾಡಿದಿ ಅಂದ್ರಾಗ ಕೋರ್ಟುಗೆ ಅದಕ್ಕೆ ಏನೇನ್ ಬೇಕು ಸಾಕ್ಷಿ ಕೊಡೋಣ, ಕೊಡ್ತಂದಾಗ ಆಕಿ ನಿನ್ ಜೊತೆ ಕಳ್ಸೇ ಕಳಿಸ್ತಾರ. ಕೊಡ್ಲಿಲ್ಲ ಅಂದಾಗ ನೋಡೋಣ ಮುಂದೆ ಏನ್ ಮಾಡ್ಬೇಕಂತೇಳಿ. ಈ ಹಿಂಗ್ ಕೇಸರ ಹಾಕನ. ಆದ್ರ ನೋಡಪ್ಪ, ನನ್ನ ಫೀಸು ಡೈವರ್ಸ್ ಕೇಸ್ನ ವಾಪಸ್ ಉಳ್ಸಕತ್ತೀನಿ, ನನಗಂಕರು ಐವತ್ ಸಾವಿರ ಬೇಕು. ನೀ ಐವತ್ ಸಾವಿರ ಕೈಯಾಗಿಡು, ಈಗ ನಾ ಕೇಸಾಗ ಗೆಲ್ಸ್ಕೊಡ್ತೀನಿ. ಸೀನಪ್ಪ, ಈಗ ಸದ್ಯಕ್ಕೆ ರೊಕ್ಕಿಲ್ಲಲ್ಲಿ, ಅರ್ಥ ಮಾಡ್ಕೊಳ್ಳು ಸೀನಪ್ಪ. ನೀ ಕೇಸ್ ಗೆಲ್ಲು, ನೀ ಹಿಂಗ ಕೇಸ್ ಗೆದ್ದು ಆರ್ಡರ್ ಕಾಪಿ ನನ್ನ ಬಲಗೈ ಕೂಡ ಎಡಗೈಲಿ ನಿನ್ ಕೈಯ ರೊಕ್ಕ ಕೊಡ್ತ ನೋಡಪ್ಪ ನಾನು. ಹ್ಮ್ ಕೊಟ್ಟಂಗ ಕೊಟ್ಟಂಗ ಕೊಡ್ತಿ ಕೈಯಾಗ ಚಿಪ್ಪು. ಹ್ಮ್ ಅಂದಂಗ ನಾ ಏನ ಸುದ್ದಿ ಕೇಳ್ಪಟ್ನಲ್ಲಪ್ಪ, ಏನ್ ಸುದ್ದಿ? ಏನ ನಿನ್ ಹೆಂಡ್ತಿ ಇನ್ನೊಂದ್ ಮದುವೆ ಅಕ್ಕಳಂತ? ಅಲ್ಲೋ ಸೀನಪ್ಪ, ಈಗ ನಿನಗ ನಚ್ಚಟಿಗೆ ಮಾಡ್ಬೇಕನ್ಸಕತ್ತೈತೆ, ಏನಂತೀನಿ ನಾನು? ಕರೆನ ಹೇಳಕತ್ತೀನೋ, ಆಕಿ ಒಂದ್ ನೋಟಿಸ್ ಕಳಿಸ್ತೀನಿ ಹೇಳ್ದಂಗನ ಆಕಿಗ್ ಮತ್ ಈಗ ನೋಡ್ ನೀನ ಹೇಳ್ದ ಆಕಿ ಯಾರನ್ನ ಮದುವೆ ಅಕ್ಕಳಂದೆಲ್ಲ, ಈಗ ಮದುವೆ ಅಕ್ಕಳ ನನಗ ನನ್ನ ಹೆಂಡತಿ ಬೇಕಂತ ನೋಟಿಸ್ ಕಳ್ಸಿ ಹೇಳ್ತೀನಿ.
ಅಯ್ಯೋ, ಎಂತ ಮಬ್ಬದಿಯೋ ನೀನು. ಆಕಿ ಮದುವೆ ಆಕತ್ತಿರೋದು ಲಾಯರ್ನ ಮದುವೆ ಆಕ್ಕಳಾಕಿ. ಲಾಯರ್ನ ಮದುವೆ ಆದ್ರೆ ಅವ ಅವಂಗೂ ಗೊತ್ತಿರುತ್ತೆ ಕೋರ್ಟು ಕಾನೂನು ಏನಂತಂದು. ಅವ ಡೈವರ್ಸ್ ಸಿಗ್ಲಾರ್ದ ಮದುವೆ ಅಕ್ಕನ? ಆಕಿ ಡೈವರ್ಸ್ ಕೊಟ್ಟ ಮ್ಯಾಗ ಮದುವೆ ಅಕ್ಕನ. ಹ್ಮ್ ಮತ್ತ ಮ- ಮತ್ತೆ ಡೈವರ್ಸ್ ಕೊಟ್ಟ ಮ್ಯಾಗ ಮದುವೆ ಆದ್ರೆ ನನಗೇನ್ ಬರುತ್ತಾ? ಈಗ ಮತ್ತೆ ಡೈವರ್ಸ್ ಕೊಟ್ರೆ ನನಗೇನು ಸಿಗಲ್ಲ ಸೀನಪ್ಪ. ಅದನ್ನ ಉಳಿಸ್ಕೊಡು ನನಗ. ನನಗ್ ನನ್ನ ಹೆಂಡತಿ ಆಸ್ತಿ ಬರ್ಬೇಕು, ಒಟ್ಟು ನನಗೆ ಅಕ್ಕಿಂತ ರೊಕ್ಕ ಬರ್ಬೇಕು ನೋಡಪ್ಪ. ಹೆದರಿಸಿ ಬೆದರಿಸಿರ ರೊಕ್ಕ ಇಸ್ಕೋಬೇಕು ಈಗ ನಾನು. ಹ್ಮ್ ಹೌದಾ? ಮತ್ತ ನನಗೇನ್ ಕೊಡ್ತಿ? ನಿನಗ್ ನಾನು ನೀ ಎಷ್ಟು ಕೇಳ್ತಿ ಅಷ್ಟು ರೊಕ್ಕ ಕೊಡ್ತೀನಿ. ನನಗೇನು ರೊಕ್ಕ ಬಂತಂದ್ರ ನಿನಗ ಹತ್ತು ಪರ್ಸೆಂಟ್ ನಿನಗಪ್ಪ. ಏನ, ಹತ್ತು ಪರ್ಸೆಂಟ್ ಕೊಡ್ತೀಯ? ಆತಾಳ, ಅದು ಯಾವ ಲಾಯರ್ಗೆ ಹೋಗಿ ಹಿಡ್ಕೊಂಡು ಮಾಡ್ತೀಯ ಮಾಡ್ಗೋಗು. ಹಂಗನಬಾಡೋ ಸೀನಪ್ಪ, ಬರಗೈ ದಾಸಾಗಿ ನೀ ಏನೋ ಒಂದಿಟ್ಟು ನಮ್ಮೂರವಾಗಿ ಸಹಾಯ ಮಾಡ್ತಾನಂದ್ರ ನೀನೇನ ನೋಡಪ್ಪ. ನಾನು ನೀ ಹೇಳ್ದಂಗೆ ಕೇಳ್ತೀನಿ. ನಿನಗೆ ನಾ ಹೆಂಗಾರ ಮಾಡಿ ಕಾನೂನಿನ ರೀತಿಯಾಗಿ ಅಲ್ಲ ಅಂದ್ರೂ ಕಾನೂನು ಬಾಹಿರವಾಗಿ ಏನ್ ಮಾಡ್ಬೋದು ಅದನ್ನ ನಾನು ನಿನಗೆ ಐಡಿಯಾ ಕೊಡ್ತೀನಿ. ಆದ್ರೆ ನನಗ ನಿನಗೆ ಎಷ್ಟು ರೊಕ್ಕ ಬರ್ತಾ ಅದ್ರಾಗ ಅರ್ಧ ಭಾಗ ಕೊಡ್ಬೇಕು ಅಂದ್ರೆ ಮಾತ್ರ ಐಡಿಯಾ ಕೊಡ್ತೀನಿ ನೋಡ. ಅರ್ಧ ಭಾಗ ಹೆಂಗೋ ಶೀನಪ್ಪ? ಆ ಬ್ಯಾಡ ಅಂದ್ರ ಬಿಡು, ನಾ ಮನಿ ದಾರಿ ಹಿಡಿತೀನಿ. ಆತಾತು ತಡಿ, ಆತು. ಈಗೇನು ಆ, ಅರ್ಧ ಅರ್ಧ ಬೇಕಲ್ಲ, ಆತು ಒಪ್ಕೋತೀನಿ. ಐಡಿಯಾ ಕೊಡು ನಂಗೆ ಏನಂತ. ಈಗ ನನಗೆ ಬಂದಿರೋ ನ್ಯೂಸ್ ಪ್ರಕಾರ ನಿನ್ನ ಹೆಂಡತಿ ನಿನಗೆ ಡೈವರ್ಸ್ ಕೊಡ್ಲಾರ್ದ ಅವ ಒಬ್ಬ ಲಾಯರ್ ಅದಾನ ರಾಘವೇಂದ್ರ ಅಂತ ಹೇಳಿ. ಅಯ್ಯ, ನನಗೆ ಗೊತ್ತೈತಾಣ, ಅವ ಆಕಿ ಹಳೆ ಲವರ್. ಹೇಳು, ಮುಂದೆ ಹೇಳು. ಹ್ಮ್ ಅವನ್ನ ನಿನಗ್ ಡೈವರ್ಸ್ ಕೊಡ್ಲಾರ್ದ ಗುಟ್ಟಾಗಿ ಮದುವೆ ಆಗ್ಬೇಕಂತ ಹೇಳಿ ಅವ್ರು ಹೊಂಟಾರ. ಹೌದಾ? ಈ ವಿಷಯ ನಿನಗೆ ಹೆಂಗ್ ಗೊತ್ತಾತ? ನನಗೇನ್ ಗೊತ್ತಾತಂದ್ರ ಆತ ಶೇಖರಪ್ಪ ಅದಾನಲ್ಲ, ಹಾಲ್ ಮಾರವ, ಅವ ಅವತ್ತು ಬೆಣ್ಣಿ ತಗೊಂಡು ನಿನ್ನ ಹೆಂಡತಿ ಊರಿಗೆ ಹೋಗಿದ್ನಂತ. ಬೆಣ್ಣಿನ ಅವ್ರ ಮನೆಗ ಹೈನ್ ಐತಲ್ಲ, ಅವ್ರದ್ದೊಂದು ಯಾವ್ದೋ ಆಕಳ ಗಬ್ಬ ಐತಂತ, ಕಮ್ಮಿ ಆಗತ್ತ ನಮ್ಮ ಮನ್ಯಾಗ ಸೊಸಿ ಪಸಿ ಬಂದಾರಪ್ಪ ಅಂತ ಹೇಳಿ ಅದ್ ಯಾವ್ದೋ ಒಂದು ಮುದುಕಿ ಐತಲ್ಲ, ಆ ಮುದುಕಿ ಬೆಣ್ಣಿ ತಗೊಳಕ್ ಕರ್ದಿತ್ತಂತ. ಅವಾಗ ನಿಮ್ಮಾವ ಆ ಹುಡುಗ ಮಾತಾಡೋದನ್ನ ಕೇಳಿಸ್ಕೊಂಡು ಬಂದು ನನಗೆ ಹೇಳನತ. ಎಲ್ಲ ಬೂಸುಡಿ, ನನ್ನ ಜೊತೆಗೆ ಇಲ್ಲಿ ಸಂಸಾರ ಮಾಡಂದ್ರ ನನಗ ಅದಾಗತ್ತ ಇದಾಗತ್ತಂತ ಹೇಳಿ ಆಟ ಕಟ್ಟಿ ಈಗ ಅವ್ನ ಮದುವೆಯಾಗಿ ನೆಮ್ಮದಿಯಾಗಿರ್ಬೇಕಂತ ಹೊಂಟಾಳಾಕಿ. ತಾಳ್ಮೆ ತಾಳ್ಮೆ ಕಾಳಿ ತಾಳ್ಮೆ. ನಾ ಏನ್ ಹೇಳ್ತೀನಿ ಹಂಗ್ ಮಾಡು. ನಿಮ್ಮ ಮಾವ ನಿನ್ ಹೆಂಡತಿ ನೀ ಹೇಳ್ದಂಗ್ ಕೇಳ್ತಾರ. ಇಲ್ಲ ನಿನಗ ರೊಕ್ಕಾರ ಕೊಡ್ತಾರ ಒಂದು, ಇಲ್ಲ ನಿನ್ನ ಮನಿ ಅಳಿಯನ ವಾಪಸ್ ಮಾಡ್ಕೊಂತಾರ ಒಂದು. ಹಂಗ ಐಡಿಯಾ ಕೊಡ್ತೀನಿ. ಒಟ್ಟು ಹೆಂಗ್ ಮಾಡಿದ್ರು ನಿನಗೆ ರೊಕ್ಕ ಬರ್ಬೇಕು ನೋಡ್ಲೆ ಕಾಳಿ. ಹಂಗ ನಾ ಮಾಡ್ತೀನಿ, ಅದ್ರಾಗ ಅರ್ಧ ನನಗ್ ಬರ್ಬೇಕು. ಹ್ಮ್ ಸರಿ ಆತು, ಒಪ್ಕೊಂಡಿನಲ್ಲೋ ಸೀನಪ್ಪ, ಕೊಡ್ತೀನಿ. ಅರ್ಧ ಅಲ್ಲ ಕೊಡ್ತೀನಿ. ಈಗ ಏನ್ ಮಾಡ್ಲಿ ಹೇಳು?
ಲಿಂಗ್ ಲುಂಗ್ ಲಿಂಗ್ ಲುಂಗ್ ನಾ ಮಾಡ್ತೀನಿ, ಲಿಂಗ್ ಲುಂಗ್ ಲಿಂಗ್ ಲುಂಗ್ ಲಿಂಗ್ ನೀ ಮಾಡು. ಹಿಂಗ್ ಮಾಡಿದ್ರಾಕಿ ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ದಂಗೆ ಮಾಡು. ಆಕಿನೂ ಬರ್ತಾಳ, ಅವ್ರ ಅಪ್ಪನೂ ಬರ್ತಾನ. ಆ ತೋರಪ್ಪ, ಈ ವಿಷಯ ನಮ್ಮಿಬ್ರ ಮಧ್ಯನ ಇರಲಿ, ಯಾರಿಗೂ ಹೇಳ್ಬೇಡ. ನಿಮ್ಮ ಮನ್ಯಾಗ ನಿಮ್ಮವ್ಗಾಗ್ಲಿ, ನಿಮ್ಮ ಅಕ್ಕಗಾಗ್ಲಿ, ನಿಮ್ಮ ಅಪ್ಪಗಾಗ್ಲಿ ಯಾರಿಗೂ ಹೇಳೋ ಅವಶ್ಯಕತೆನೂ ಇಲ್ಲ, ಗೊತ್ತಾತಾ? ಹ್ಮ್ ಆತಾಳ, ನಾ ಬರ್ಲಾ? ಅಲ್ಲ ಸೀನಪ್ಪ, ಈಗ ಒಂದು ತರ್ಟಿ ತರ್ಟಿ ಕೊಡಿಸ್ತೀಯ ನನಗ? ಒಂದ ತರ್ಟಿ ಅದು ರೊಕ್ಕ ಬರ್ತಲ್ಲ, ಅವಾಗ ಅದನ್ನು ಬೇಕಾದ್ರೆ ನಾನು ನಿನಗೆ ಅದನ್ನು ಸೇರಿಸಿ ಬಡ್ಡಿ ಸಮೇತ ಕೊಡ್ತೀನಂತ. ಹ್ಮ್ ಹ್ಮ್ ಇವನು ಹಾಳಾಗೋಲ್ವಾ ಬಾ. ತರ್ಟಿ ಅಷ್ಟನಾ? ತರ್ಟಿ ಅಷ್ಟ ಕೊಡ್ಸವ್ ನಾನು. ಮತ್ ನೀ ಇನ್ನೊಂದು ತರ್ಟಿ ಅಂದೆ ಅಂದ್ರೆ ಮತ್ತೆ ನಾ ಏನ್ ಮಾಡ್ತೀನಿ ನಂಗ ಗೊತ್ತಿಲ್ಲ. ಆಹಾಹಾ, ನಡಿ ನಡಿ. ಮೊದ್ಲ ನಾಲ್ಗಿ ಚುಟು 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 ಅನ್ನಕತ್ತೈತಿ, ನಾಲ್ಗಿಗೆ ಒಂದಿಷ್ಟು ರುಚಿ ಕೊಡೋಣ. ಎಷ್ಟ್ ದಿನ ಆತ ಜೈಲಾಗ ಇದ್ದಾಗಿದ್ದನು ನಾಲ್ಗಿ ಕೊಡ್ಡದಂಗಾಗೈತಿ. ನಡಿ ನಡಿ. ಪಾರವಕ್ಕ, ಬೇ ಪಾರವಕ್ಕ.
ಯಾರದು?
ಬಾ ಬೇ ಇಲ್ಲಿ ಪಾರವಕ್ಕ, ಹೊರ ಬಾ ಒಂದಿಟ್ಟು.
ಅಯ್ಯ ಕಾಶಪ್ ಸೌಕರ್, ಬರ್ರಿ ಒಳ ಬರ್ರಿ.
ಇರ್ಲಾಳ ಇರ್ಲಾಳಕ್ಕ. ಈಗ ನಾ ಯಾಕೆ ಇಲ್ಲಿ ಬಂದೀನಂದ್ರ, ಮತ್ತ ನಿನ್ ತಮ್ಮ ನಮ್ಮ ಮನೆ ಹತ್ರ ಬಂದಿದ್ದ, ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ್ ಹೋಗ್ಯ ನೋಡು. ನಾ ಹೇಳ್ದೆ ನಾನು ಕೊಡೋದಿಲ್ಲ, ಪಾರವಕ್ಕ ಹೇಳಿದ್ರೆ ಮಾತ್ರ ಕೊಡ್ತೀನಿ ಅಂತಂದು. ಆದ್ರೂನು ಏನೇನ ಹೇಳಿ ನಮ್ಮ ಅಕ್ಕ ಈಗ ನಿಮ್ಮ ಹೊಲ್ದಾಗ ಹೆಂಗೂ ಕೂಲಿಗೆ ಬರ್ತಾಳಲ್ಲ, ಅದ್ರಾಗ ಮುರ್ಕೋವಂತ್ರಿ ಅಂತ ಅಂತ ಹೇಳಿ ಒಂದ್ ಸಾವಿರ ಇಸ್ಕೊಂಡೋಗ್ಯಾನ.
ಅಲ್ಲ ನೀವು
ತಡಿಯವ್ವ ತಡಿ, ಅಷ್ಟ ಅಲ್ಲ, ಆಮೇಲೆ ನಿಮ್ಮ ಅಪ್ಪರು ನಿಮ್ಮವರು ಬಂದಿದ್ರು, ಅವ್ರಿಗೇನ ಶುಗರು ಬಿ ಪಿ ಐತಂತಲ್ಲ, ಅವ್ರು ಬಂದು ಒಟ್ಟ ಅವರು ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನನ್ನ ಹತ್ರ ಫೋನ್ ಪೇ ಮಾಡ್ಸಂಡ್ರ ನೋಡು, ಫೋನ್ ಮಾಡಿ.
ಯಾರಿಗೆ ಫೋನ್ ಪೇ ಮಾಡ್ಸ್ಕೊಂಡಾರ್ರಿ?
ನನಗೇನ್ ಗೊತ್ತ ಯಾರಿಗೆ ಮಾಡ್ಸಂಡ್ರ ಏನ, ನಾನು ಅಲ್ಲಿ ಯಾರ ಕೊಡ್ಬೇಕು ಹೇಳಿ ಬಂದೀನಿ, ಈ ನಂಬರಿಗೆ ಮಾಡ್ರಿ, ನಮ್ಮ ಮಗಳು ಬಂದು ಕೊಡ್ತಾಳ ಅಂತ ಹೇಳಾರ.
ಸೌಕರ್, ನಂಗೇನು ಈ ವಿಷಯನ ಗೊತ್ತಿಲ್ರಿ.
ನೋಡ್ ಪಾರಕ್ಕ, ನೀನು ಮತ್ತ ನನಗ ಕಳ್ಕೊಂಡ್ ಕೊಡ್ರು ಭಾಳ ಪರಿಚಯ. ಈಗಾದ್ರೂ ನಾನು ಅಕ್ಕಂತನ ಕರಿತೀನಿ, ನೀನಾ ಸೌಕಾರ ಅಂತ ಕರಿತೀನಿ. ನಾನು ನಿನಗೂ ಅದನ್ನು ಹೇಳಿನಿ, ಸೌಕಾರ ಅಂತ ಕರಿಬೇಡವ ನನಗ, ನೀ ಮೊದ್ಲು ಹೆಂಗ ನನಗ ಕಾಶಪ್ಪ ಅಂತ ಕರಿತಿದ್ದಿ ಕಾಶಪ್ಪ ಅಂತನ ಕರಿ ಅಂತ ಹೇಳಿ ನಾನು. ಆದ್ರೆ ನೀನ ಸೌಕಾರ ಅಂತಿದ್ದಿ, ನಾನು ಅದಕ್ಕೇನು ತಲೆ ಕೆಡ್ಸ್ಕೊಂಡಿಲ್ಲ. ಈಗ ನಾನು ಮರ್ಯಾದೆ ಕೊಡಕತ್ತಿರೋದು ಕಳಕನಗೌಡ್ರಿಗೆ, ಮತ್ತೆ ನಿನಗೆ ಮರ್ಯಾದೆ ಕೊಟ್ಟು ನಾನು ಹೇಳಕತ್ತೀನಿ. ನಿನ್ನ ತಮ್ಮ ಈಗ ಒಂದ್ ಸಾವಿರ ಇಸ್ಕೊಂಡೋಗ್ಯಾನ, ಮತ್ತೆ ಒಟ್ಟ ಈಗ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಈಗ ನಾ ಕೊಟ್ಟಿನಿ. ಆಮೇಲೆ ತೊಂಬತ್ತೈದು ಸಾವಿರ ನಿನ್ನ ತಮ್ಮಂದ ಇದಕ್ಕ ಕೇಸ್ಗೆ. ಮತ್ತಿಷ್ಟೆಲ್ಲ ಯಾವಾಗ ತೀರಿಸ್ತಿ ನೀನು? ದಿನಾ ದಿನ ಕೂಲಿಗೂ ಬರುವಲ್ಲಿ, ಇವತ್ತಾಗ್ಲೇ ಕೂಲಿಗೂ ಬಂದಿಲ್ಲ. ನಾ ಈಗ ಇಲ್ಲಿ ನಿಮ್ಮ ಮನೆಯವ್ರಿಗೂ ಬರೋ ಕಾರಣ ಅದ ಅದಾಳ ಎಲ್ಲ ನೋಡ್ಕೊಂಡು ಹೋಗೋಣ ಅಂತನ. ಈಗ ನೀ ಕೂಲಿ ಮಾಡ್ತೀನಿ ಅಂದಿದ್ದಕ್ಕನ, ನಮ್ಮ ಮನ್ಯಾಗ ಜೀತ ಮಾಡ್ತೀನಿ ಅಂದಿದ್ದಕ್ಕನ ನಾನು ನಿನಗ ಅಷ್ಟು ರೊಕ್ಕ ನೀನು ನಮ್ ಕೊಟ್ಟಿನಿ. ನೀ ನೋಡಿದ್ರೆ ಒಂದಿನ ಬಂದ್ರೆ ಒಂದಿನ ಬರೋದಿಲ್ಲ. ಹಿಂಗ್ ಮಾಡಿದ್ರೆ ಹೆಂಗವ? ನಾನು ನಿನ್ಗೇನ್ ಹೇಳಿದ್ದೆ, ನಮ್ಮ ಮನೆ ಜೀತೆ ಮಾಡ್ಬೇಕಂತಂದು ಹೊಲಕ್ಕೊಂದ ಕೂಲಿಗೆ ಬರ್ತೀನಿ, ನೀನು ಮನೇನ್ ಕೆಲಸ ಬಂದು ಯಾರು ಮಾಡ್ತಾರ? ಈಗ ಮತ್ ನಾನು ರೊಕ್ಕ ಕೊಟ್ಟು ಇನ್ನೊಂದು ಆಳಿಡ್ಲಾ ಎದುರಿಡ್ಲ ನಾನು ಡಬಲ್ ಡಬಲ್? ಈಗ ನೀನೇನ್ ಬರಕೇ ಇಲ್ಲ ಹೇಳು. ಇಲ್ಲ ನನಗೀಗ ನನ್ನ ರೊಕ್ಕ ಏನೈತೆ ನೋಡು, ಈಗ ಇದು ಮೂರ್ ಸಾವಿರದ ಏಳ್ನೂರ ಐವತ್ತು ಮತ್ತು ತೊಂಬತ್ತೈದು ಅಷ್ಟು ರೊಕ್ಕ ಈಗ ಚುಕ್ತಾ ಮಾಡ್ಬಿಡು, ತಲೆನೇ ಕೆಡ್ಸ್ಕೊಳೋದಿಲ್ಲ.
ಅದು ಹಂಗಲ್ರಿ, ನಂಗ ಇಷ್ಟು ದಿನ ಕೆಲಸ ಮಾಡಿ ರೂಢಿ ಇಲ್ಲಲ್ರಿ, ಹಂಗಾಗಿ ನನಗ ಭಾಳ ತ್ರಾಸ ಆಗ್ಬಿಡ್ತ್ರಿ. ಒಂದ ದಿನಕ್ಕನ ಎಲ್ಲ ಕೆಲಸ ಮಾಡಿ ಅದಕ್ಕೆ ನಿಮ್ಮ ಮನೆಗೆ ಬರ್ಲಿಲ್ರಿ, ಬರೀ ಹೊಲಕ್ಕಷ್ಟ ಬಂದೆ. ಮತ್ತು ನೀವು ಈ ಖರ್ಚಿಗೂ ಕಾಸಿಲ್ಲಾರ್ದಂಗೆ ಆತಲ್ರಿ. ಅದಕ್ಕೆ ನಾನು ಬಾಜು ಮನಿ ಶಂಕರಗೌಡರ ಹೊಲಕ್ಕೆ ಹೋಗಿದ್ದೇನ್ರಿ ಮುನ್ನೂರು ರೂಪಾಯಿ ಕೂಲಿಗೆ.
ಅಯ್ಯ ನಿನ್ನ ಅಂಬಳ ಅಲ್ವೇ ಪರವಕ್ಕ, ನೀನು ರೊಕ್ಕ ನನ್ನ ಹತ್ರ ಇಸ್ಕೊಂಡು ನೀ ಶಂಕರಗೌಡ ಶಂಕರಗೌಡ್ರ ಹೊಲಕ್ಕ ಜೀತ ಕೂಲಿ ಹೊಕ್ಕಿ ಅಂದ್ರೆ ಹೆಂಗವ ಇದು? ಆ ಇದು ಬೇಷಲ್ ಬಿಡವ, ನೀನ್ ನನಗೆ ಯಾಕ ಮನ್ಸು ಬರ್ಲಿ ನೋಡವ. ಆ, ನೀ ಮಾಡಿದ್ ಸರಿಯಲ್ಲ ಪಾರವಕ್ಕ, ಕರೇನಾ? ಇಲ್ಲಡ, ನೀನು ಖಾಲಿ ಹಾಳಿ ಮೇಲೆ ಸಹಿ ಮಾಡಿ ಪಾರವಕ್ಕ, ನಾ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಕೊಡ್ತೀನಿ, ಸುಳ್ಳಾದ ಮತ್ತ.